ಸರ್, ನಮಗೆ ಈ ಗಾಡಿ ಅಂದರೆ ಇಷ್ಟ.
ಓಕೆ, ಹಾಂ.
ನಮಗೆ ಈ ಗಾಡಿಲೇ ಫೀಲ್ ಸಿಗುತ್ತೆ, ಬೇರೆ ಯಾವ ಗಾಡಿಲೂ ಫೀಲ್ ಸಿಗಲ್ಲ
ಹರಾಜು ಹಾಕಿದ್ರೆ ಒಂದು ಎರಡು ಗಾಡಿ ತೊಗೊಂಡಿದ್ದೀರಾ, ಏನು ಆರ್ ಎಕ್ಸ್ ತಗೊಳ್ಳೋಂಥ ಯಾಕೆ ಅಷ್ಟು ವಿಶೇಷ ಒಲವು ನಿಮಗೆ ಅಂತ ಆರ್ ಎಕ್ಸ್ ಮೇಲೆ? ಹ್ಞೂ,
ಸರ್. ಬೇರೆ ಗಾಡೀಲಿ ನಿಮಗೆ ಈ ಫೀಲ್ ಸಿಗಲ್ಲ ನಿಮಗೆ.
ಓಕೆ, ಹಾಂ ಹಾಂ
ಈ ಗಾಡಿದು ಪರ್ಫಾರ್ಮೆನ್ಸ್ ಆಗಲಿ, ಪಿಕಪ್ ಆಗಲಿ, ಬೇರೆ ಯಾವ ಗಾಡಿನೂ ಇದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ ನಾವು.
ಹಾಂ ಹಾಂ ಹಾಂ
ಯಾಕೆ ಅಂತೇಳಿದ್ರೆ ನಮಗೆ ಬೇಜಾರಾದರೂ ಒಂದೊಂದ್ಸಲಿ ನಾವೇನು ಮಾಡ್ತೀವಿ, ಟೆನ್ಷನ್ ಫ್ರಸ್ಟ್ರೇಷನ್ ಆಯಿತು ಅಂದರೆ ಈ ಗಾಡೀಲಿ ಒಂದು ರೌಂಡ್ ಎಲ್ಲಾರ ಹೋಗ್ಬಿಟ್ಟು ಬತ್ತು ಅಂದರೂ ನಮಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದರೆ ಇದ್ರ ಸೌಂಡ್ ಇದೆಯಲ್ಲ, ಅದು ನಿಮ್ಮನ್ನೆಲ್ಲ ಟೆನ್ಷನ್ ಎಲ್ಲ ಆ ಕಡೆ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ ಇದು ಟೂ ಸ್ಟ್ರೋಕಾ ಫೋರ್ ಸ್ಟ್ರೋಕಾ ಗಾಡಿ?
ಟೂ ಸ್ಟ್ರೋಕು ಸರ್ ಇದು.
ಹಾಂ, ಎಂಜಿನ್ ಕೆಪಾಸಿಟಿ ಎಲ್ಲ ಏನು?
ಸರ್ ಒನ್ ತರ್ಟಿ ಫೈವ್ ಇದು C C one thirty two centimetre ಅಂತ ಇದು ಬರುತ್ತೆ ಸಿ ಸಿ ಕೆಪಾಸಿಟಿ.
ಹಾಂ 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 ಓಕೆ.
ಹ್ಞೂ
ಈಗ ಸರ್ ಇದು ಆರ್ ಎಕ್ಸ್ ಬಗ್ಗೆ ಕ್ರೇಜು ಯಾರು ತುಂಬ ಜಾಸ್ತಿ ಲೈಕ್ ಮಾಡ್ತಾರೆ ಆರ್ ಎಕ್ಸ್ಗಳನ್ನ ಅಂತ ಅನ್ಕೊ?
ಸರ್, ಆರ್ ಎಕ್ಸ್ಗೆ ನಿಮಗೆ ಹಳಬ್ ಹಳಬ್ರು ತುಂಬ ಇಷ್ಟಪಡ್ತಾರೆ. ಈಗೀಗ ಯೂತ್ಸ್ಗೂ ತುಂಬ ಕ್ರೇಜ್ ಬಂದಿದೆ ಈಗ.
ಹಾಂ ಹಾಂ ಹಾಂ
ಎಲ್ಲರಿಗೂ ಎಲ್ಲರಿಗೂ ತುಂಬ ಇಷ್ಟ ಸರ್ ಈಗ. ಯಾರಿಗೂ ಇಷ್ಟ ಇಲ್ಲ ಅನ್ನೋ ಥರ ಏನೂ ಇಲ್ಲ.
ಹಾಂ ಹಾಂ ಈಗ ಕಂಪೇರ್ ಟು
ಇನ್ಫ್ಯಾಕ್ಟ್ ಈಗ ಹುಡುಗಿರು ಇಷ್ಟಪಡ್ತಿದ್ದಾರೆ, ಅವರು ತಗೋತಿ ಬೈ ಮಾಡ್ತಿದ್ದಾರೆ ಈಗ.
ಓಕೆ, ಹಾಂ ಹಾಂ
ನಮ್ಮ ಫ್ರೆಂಡ್ ಇದ್ದಾರೆ ಮುದಸೀರ್ ಮಾಜ್ ಅಂತ, ಅವ್ರಿಗೆ ಎನ್ಕ್ವೈರಿ ಬರ್ತಾ ಇದೆ, ಹುಡುಗಿರು ಗಾಡಿ ಬೇಕು ನಮಗೆ ಕೊಡಿ ಸ್ವಲ್ಪ ಹೆಚ್ಚು ಕಡಿಮೆ ಪ್ರೈಸ್ಗೆ ಅಂತ.
ಓಕೆ, ಹಾಂ ಹಾಂ ಓಕೆ, ಹಾಂ ಹಾಂ ಓಕೆ, ಹಾಂ.
ಹ್ಞೂ
ನಿಮ್ಮ ಬ್ರದರ್ ಇದಕ್ಕಿಂತ ಮುಂಚೆ ಹೇಳ್ತಾ ಇದ್ರು ನಮ್ಮಲ್ಲೂ ಕಲೆಕ್ಷನ್ ಆರ್ ಎಕ್ಸ್ ಬರೀ ಓನ್ಗೆ ಕಲೆಕ್ಷನ್ ಅಂತಲೇ ಇಟ್ಟಿದ್ದೀವಿ ಅಂತ ಅಂದ್ಕೊಂಡು, ನೀವು ಓನ್ಗೆ ಎಷ್ಟು ಕಲೆಕ್ಷನ್ ಇಟ್ಕೊಂಡಿದ್ದೀರಾ, ಎಸ್ಪೆಷಲಿ ಆರ್ ಎಕ್ಸ್ ಏನಕ್ಕೆ ಇದು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು?
ಇದೆ ಸರ್.
ಹಾಂ,
ಸರ್, ನಮಗೆ ಈ ಗಾಡಿ ಅಂದರೆ ಇಷ್ಟ.
ಓಕೆ, ಹಾಂ,
ನಮಗೆ ಈ ಗಾಡಿಲೇ ಫೀಲ್ ಸಿಗುತ್ತೆ, ಬೇರೆ ಯಾವ ಗಾಡಿಲೂ ಫೀಲ್ ಸಿಗಲ್ಲ. ಅದಕ್ಕೋಸ್ಕರ ನಮ್ಗೆ ಇಷ್ಟ ಈ ಗಾಡಿ.
ಓಕೆ, ಹಾಂ,
ನಮ್ಮದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಒಂದು ಗಾಡಿ ಕಳ್ತನ ಹೋಯಿತು, ಒಂದೋಗಿದ್ದು.
ಓಕೆ, ಹಾಂ ಹಾಂ
ಅದಾದಮೇಲೆ ಈಗ ಅಟ್ ಪ್ರೆಸೆಂಟ್ ನನ್ನ ಹತ್ರ ಸರ್, ನನ್ನ ಸೇಲ್ದು ಗಾಡಿ ಇದೆ ನನ್ನ ಹತ್ರ.
ಓಕೆ, ಹಾಂ ಹಾಂ ಓಕೆ, ಹಾಂ, ಓಕೆ, ಹಾಂ ಹಾಂ
ಸೇಲ್ದು ಪರ್ಸ್ನಲ್ ಯೂಸ್ದು ಮೂರು ಗಾಡಿ ಇದೆ. ಒಂದು ಜೆಡ್ ಫೈವ್ ಸ್ಪೀಡು, ಒಂದು ಆರ್ ಎಕ್ಸ್ ಹಂಡ್ರೆಡು, ಒಂದು ಒನ್ ತ್ರೀ ಫೈವ್.
ಓಕೆ, ಹಾಂ, ಓಕೆ, ಹಾಂ ಹಾಂ
ಪರ್ಸ್ನಲ್ಗೆ ಇದು ನಾವು ಮಡಿಕೊಂಡಿದ್ದೀವಿ. ಇದು ಬಿಟ್ಟರೆ ಮಿಕ್ಕಿದೆಲ್ಲ ಸೇಲ್ದೇ ಇರೋದು ಸರ್ ನಮ್ಮ ಹತ್ರ.
ಓಕೆ. ಟೋಟಲ್ ಎಷ್ಟು ಗಾಡಿಗಳು ನೀವು ಓನಾಗಿ ಎಷ್ಟು ಇಟ್ಕೊಂಡಿದ್ದೀರಾ ಅಂತ?
ಸರ್ ಸರ್ ಪರ್ಸ್ನಲ್ ಯೂಸ್ಗೆ ಮೂರೇ ಮೂರೇ ಗಾಡಿ ಇಟ್ಕೊಂಡಿರೋದು.
ಚೇತಕ್ಕೂ ಇದೆ ಸರ್. ಹಾಂ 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 ಈಗ ಇವತ್ತು ಹರಾಜಲ್ಲಿ ತೊಗೊಂಡ್ರಲ್ಲ ಈ ಗಾಡಿ ಏನು ಸೇಲ್ ಮಾಡೋದಕ್ಕೆ ಅಥವಾ ನೀವು ಪರ್ಸ್ನಲ್?
ಹ್ಞೂ, ಚೇತಕ್ಕೂ ಇದೆ ನಿಮ್ಮ ಹತ್ರ. ಹ್ಞೂ ಸರ್, ಇಲ್ಲ, ನನ್ನ ಬ್ರದರ್ ಇದ್ದಾನಲ್ಲ, ನನ್ನ ಬ್ರದರ್ ಮಡಿಕೋತೀನಿ ಅಂತ ಹೇಳಿದ್ದಾನೆ.
ಓಕೆ
ಅದಕ್ಕೆ ಕಂಪ್ಲೀಟ್ ಎಲ್ಲ ಗಾಡಿ ಬಿಚ್ಚಿ ರಿಸ್ಟೋರ್ ಮಾಡಿಬಿಡ್ತೀವಿ ಇದಕ್ಕೆ.
ಓಕೆ. ಇದರಲ್ಲಿ ಇನ್ನು ಖರ್ಚು ಏನಾರ ಇದೆಯಾ ಸರ್ ರಿನೋವೇಷನ್ ಮಾಡೋದಕ್ಕೆ?
ಸರ್, ಖರ್ಚು ಹಂಡ್ರೆಡ್ ಪರ್ಸೆಂಟ್ ಇದೆ sir.
Okay, ಹಾಂ ಹಾಂ
Approx fifty to fifty five thousand ಇದಕ್ಕೆ ಸ್ಪೆಂಡ್ ಮಾಡ್ತೀವಿ ನಾವು ಅದಕ್ಕೆ.
ಓಕೆ, ಹಾಂ ಹಾಂ
ಬ್ರ್ಯಾಂಡ್ ನ್ಯೂ ಗಾಡಿ ಕಂಪ್ನಿಯಿಂದ ಹೇಗೆ ಬಂತು ಆ ಟೇಸ್ಟಲ್ಲಿ ಮಾಡಿ ಗಾಡಿ ಮಡಿಕ್ತೀವಿ ನಾವು ಇದು.
ಓಕೆ. ಇವಾಗ ರೈಟ್ ನಾವು ಗಾಡಿ ಕಂಡೀಷನ್ ಹೇಗಿದೆ ಸರ್?
ಸರ್, ಗಾಡಿ ಒರಿಜಿನಾಲಿಟಿ ಇದೆ. ಇಂಜಿನ್ ಸ್ಟ್ರಕ್ ಆಗಿರುತ್ತೆ, ಸ್ಟೇಷನ್ಗಳಲ್ಲೆಲ್ಲ ನಿಂತಿರೋ ಗಾಡಿಗಳು ಅಷ್ಟೇನು ಊಸ್ಟ್ ಆಗಿಲ್ಲ ಗಾಡಿಗಳಿದು.
ಓಕೆ.
ಒಂದು ಫಿಫ್ಟಿ ಫಿಫ್ಟಿ ಇದೆ ಗಾಡಿ ಇದು.